Hello everyone, ಇವತ್ತು ನಾವು ರಾಜ್ಯಶಾಸ್ತ್ರದಲ್ಲಿ ವಿವಿಧ ಬಗೆಯ ಸರ್ಕಾರದ ಪದ್ಧತಿಗಳು, ಅಂದರೆ ಸರ್ಕಾರವು ಕೂಡ ಅನೇಕ ಪದ್ಧತಿಗಳನ್ನು ಇವೆ. ಅವು ಯಾವ್ಯಾವಪ್ಪ ಅಂದರೆ, ಫಸ್ಟ್ನೇದಾಗಿ ರಾಜ್ಯ ಪ್ರಭುತ್ವ, ಪ್ರಜಾಪ್ರಭುತ್ವ, ಸರ್ವಾಧಿಕಾರತ್ವ, ಸೈನಿಕ ಸರ್ವಾಧಿಕಾರ, ಕಮ್ಯುನಿಸ್ಟ್ ಸರ್ಕಾರ. ಇವು ಐದು ಸರ್ಕಾರಗಳ ಪದ್ಧತಿಗಳ ಕುರಿತು ನಾವೀಗ ಒಂದೊಂದಾಗಿ ವಿವರಣೆಯನ್ನು ನೋಡೋಣ. ಮೊದಲನೇದಾಗಿ ರಾಜ್ಯಪ್ರಭುತ್ವ. ಈ ರಾಜ್ಯಪ್ರಭುತ್ವ ಅಂದರೆ ಏನಪ್ಪ ಅಂದರೆ, ಆ ಸರ್ಕಾರದ ಎಲ್ಲ ಅಧಿಕಾರ ಏನಿರ್ತದಲ್ಲ, ಆ ಅಧಿಕಾರ ಒಬ್ಬನೇ ಕೈಯಲ್ಲಿ ಇರುತ್ತದೆ. ಎಲ್ಲ ಅಧಿಕಾರ ಏನಿರ್ತದೆ, ಒಬ್ಬನ ಕೈಯಲ್ಲಿ ಇರುತ್ತದೆ. ಇಲ್ಲಿ ಎಲ್ಲವೂ ಏನಪ್ಪ ಅಂದರೆ ರಾಜನ ಇಚ್ಛೆಯಂತೆಯೇ ನಡೆಯುತ್ತದೆ. ಅಲ್ಲೆಲ್ಲ ಅಧಿಕಾರವೂ ಕೂಡ ರಾಜನ ಇಚ್ಛೆಯಂತೆ ನಡೆಯುತ್ತದೆ. ಅವನ ಆಳ್ವಿಕೆಗೆ ಅವಧಿಯ ಯಾವುದೇ ನಿರ್ಬಂಧವೂ ಕೂಡ ಅಲ್ಲಿ ಇರೋದಿಲ್ಲ. ಕಾನೂನುಗಳ ನಿರ್ಮಾಪಕ ಕೂಡ ಏನಾಗಿರ್ತಾನಪ್ಪ ಅಂದ್ರೆ ರಾಜನೇ ಆಗಿರ್ತಾನೆ. ಕತ್ತಾರ್ ಮತ್ತು ಕುವೈತ್ ಇವು ಮಧ್ಯಪೂರ್ವ ದೇಶಗಳಲ್ಲಿ ನಿರಂಕುಶ ರಾಜ್ಯಪ್ರಭುತ್ವವನ್ನು ಕಂಡುಬರುತ್ತದೆ. ಎಲ್ಲೆಲ್ಲಿ? ಕತ್ತಾರ್, ಕುವೈತ್ ಮತ್ತು ಮಧ್ಯಪೂರ್ವ ದೇಶಗಳಲ್ಲಿ ನಿರಂಕುಶ ರಾಜ್ಯಪ್ರಭುತ್ವವನ್ನು ನಾವು ಕಾಣ್ತೀವಿ. ಅದೇ ರೀತಿ ಜಪಾನ್ ಮತ್ತು ಇಂಗ್ಲೆಂಡ್ನಲ್ಲಿ ಸಂವಿಧಾನಾತ್ಮಕ ಚಕ್ರಾಧಿಪತ್ಯಗಳು ಏನದಲ್ಲ, ಅದರ ಆಡಳಿತ ಕೂಡ ನಡೆಸುತ್ತಿವೆ. ಈ ವಿಧದ ಆಡಳಿತದಲ್ಲಿ ರಾಜ ಅಥವಾ ರಾಣಿಯೂ ಆಗಿರಬಹುದು. ಇವರಿಬ್ಬರು ಅಂದರೆ ರಾಜ ಅಥವಾ ರಾಣಿ, ಅವರಿಬ್ಬರದಲ್ಲಿ ಆ ಸರ್ಕಾರದ ಅವರು ಅಧಿಪತಿಯಾಗಿರುತ್ತಾರೆ. ಯಾವುದು ಸರ್ಕಾರದ ಪದ್ಧತಿಯಲ್ಲಿ? ರಾಜಪ್ರಭುತ್ವದ ಸರ್ಕಾರ ಪದ್ಧತಿಯಲ್ಲಿ ರಾಜ ಅಥವಾ ರಾಣಿ ಸರ್ಕಾರದ ಅಧಿಪತಿಯಾಗಿರುತ್ತಾರೆ. ನಾಮನಿರ್ದೇಶಕರು ಕೂಡ ರಾಗಿದ್ದು ಅವರು ಚುನಾಯಿತ ಏನು ಮಂಡಳಿ ಇರ್ತದಲ್ಲ, ಆ ಮಂಡಳಿಗೆ ಕಾನೂನುಗಳು ಇರಲಿ, ನಿಯಮಗಳು ಇರಲಿ, ಏನಾದ್ರೂ ಕೂಡ ಅವರೇ ರೂಪಿಸಿ ಆಡಳಿತವನ್ನು ನಡೆಸುವಂತಹದ್ದು ರಾಜ್ಯ ಪ್ರಭುತ್ವ. ಅಂದರೆ ಇದು ವಂಶ ಪಾರಂಪರಿಕ ಆಡಳಿತ ಅಂತ ನಾವು ಕರಿಬೋದು. ಅಂದರೆ ವಂಶ ಒಂದೇ ಮನೆತನದವರಿಂದ ಆಡಳಿತ ನಡೆಸುವುದಾಗಿದೆ. ಇದು ರಾಜ್ಯ ಪ್ರಭುತ್ವದಲ್ಲಿ ಕಂಡುಬರುತ್ತದೆ. ಎರಡನೇದು ಪ್ರಜಾಪ್ರಭುತ್ವ, ಡೆಮೋಕ್ರಸಿ. ಇದು ಮೂಲತಃ ಯಾವುದಿಂದ್ರಪ್ಪ ಅಂದರೆ ಗ್ರೀಕ್ನ ಡೆಮೋಕ್ರೇಷಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಪ್ರಜಾಪ್ರಭುತ್ವವೆಂಬುದು ಮೂಲತಃ ಗ್ರೀಕ್ನ ಡೆಮೋಕ್ರಸಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದು ಜನರ ಆಡಳಿತ ಎಂಬ ಅರ್ಥವನ್ನು ಕೂಡ ಕೊಡುತ್ತದೆ. ಇದರ ಆಡಳಿತ ಯಾರು ನಡೆಸ್ತಾರೆ? ರಾಜ್ಯಪ್ರಭುತ್ವದಲ್ಲಿ ರಾಜ ಅಥವಾ ರಾಣಿ ಇರ್ತಾರೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಹಾಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಯಾರು ಸರ್ಕಾರ ಇರ್ತದಂದರೆ ಅದು ಜನರ ಆಡಳಿತವಾಗಿರ್ತದೆ. ಈ ಪ್ರಜಾಪ್ರಭುತ್ವದಲ್ಲಿ ಹೆಂಗೆ ಆಳ್ವಿಕೆ ಮಾಡ್ತಾರಪ್ಪ ಅಂದರೆ ಚುನಾವಣೆಗಳು ನಡೀತವೆ. ಅಲ್ಲಿ ಪ್ರಮುಖ ಪಾತ್ರ ಯಾರಪ್ಪ ಅಂದರೆ ಚುನಾವಣೆಗಳನ್ನು ನಡೆಸ್ತಾರೆ. ಚುನಾವಣೆಗಳು ಪ್ರಮುಖ ಪಾತ್ರ ವಹಿಸಿ ಪ್ರಜೆಗಳು ಏನು ಮಾಡ್ತಾರೆ, ಒಂದೊಂದು ಮತವನ್ನು ಹಾಕಿ ಚುನಾವಣೆಯಲ್ಲೇ ಕಾರ್ಯನಿರ್ವಹಿಸಿ ಆ ವ್ಯಕ್ತಿಯನ್ನು ಆರಿಸಿ ತರ್ತಾರಲ್ಲ, ಅದನ್ನು ಪ್ರಜಾಪ್ರಭುತ್ವ. ಒಬ್ಬ ಪ್ರಜೆ ಒಂದೇ ಮತ ಎನ್ನುವ ತತ್ವ ಕೂಡ ಆ ಚುನಾವಣೆಗಳು ಕಾರ್ಯನಿರ್ವಹಿಸ್ತವೆ. ನಂತರ ಇದು ಅಮೇರಿಕಾದ 16ನೇ ಅಧ್ಯಕ್ಷರಾಗಿದ್ದ ಯಾರಪ್ಪ? ಅಬ್ರಹಂ ಲಿಂಕನ್ರವರು ಅಧ್ಯಕ್ಷರಾಗಿದ್ದರವರು. ಅಬ್ರಾಹಿಂ ಲಿಂಕನ್ರವರು ಜನರಿಂದ ಏನೋ ಒಂದು ವ್ಯಾಖ್ಯೆಯನ್ನು ನೀಡ್ತಾರೆ. ಎದ್ರ ಕುರಿತು? ಪ್ರಜಾಪ್ರಭುತ್ವ ಕುರಿತು ಒಂದು ವ್ಯಾಖ್ಯೆಯನ್ನು ನೀಡುತ್ತಾರೆ. ಯಾವ್ದು ವ್ಯಾಖ್ಯೆಯಪ್ಪ ಅಂದರೆ ಅದು ಜನರಿಂದ ಜನರಿಗಾಗಿ ಮತ್ತು ಜನರಿಗೋಸ್ಕರ ನಡೆಯುವಂತಹ ಸರ್ಕಾರ. ಯಾವ ಸರ್ಕಾರ? ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಯುವಂತಹ ಸರ್ಕಾರ ಯಾವುದಪ್ಪ ಅಂದರೆ ಅದು ಪ್ರಜಾಪ್ರಭುತ್ವ ಸರ್ಕಾರ ಅಂತ ಯಾರು ಕರೀತಾರೆ? ಅಬ್ರಾಹಿಂ ಲಿಂಕನ್ ರವರು ಕರೀತಾರೆ. ಇದು ಭಾರತವು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವು ಯಾವುದಪ್ಪ, ವ್ಯವಸ್ಥೆ ಯಾವುದು ಅಂದರೆ ಇದು ಪ್ರಜಾಪ್ರಭುತ್ವ ಹೊಂದಿರುವ ರಾಷ್ಟ್ರ ಯಾವುದು? ಒಂದೇ ಭಾರತ ರಾಷ್ಟ್ರ. ಭಾರತ ರಾಷ್ಟ್ರ ಏನು ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವಂತಹ ರಾಷ್ಟ್ರವಾಗಿದೆ. ನಂತರ ಇದು ಪ್ರಜಾಪ್ರಭುತ್ವದಲ್ಲಿ ಏನಪ್ಪಾ ಅಂದರೆ ಪ್ರಜೆಗಳೇ ಪ್ರಭುಗಳಾಗಿರ್ತಾರೆ. ಅಲ್ಲಿ ರಾಜ ರಾಣಿಯಾಗಿರ್ತಾರೆ. ಎಲ್ಲಿ? ರಾಜಪ್ರಭುತ್ವದಲ್ಲಿ. ಅದೇ ಪ್ರಜಾಪ್ರಭುತ್ವದಲ್ಲಿ ಯಾರಾಗಿರ್ತಾರಪ್ಪ ಅಂದರೆ ಪ್ರಜೆಗಳೇ ಪ್ರಭುಗಳಾಗಿರ್ತಾರೆ ಮತ್ತು ಪ್ರಜೆಗಳು ಪರಮಾಧಿಕಾರ ಕೂಡ ಏನು ಮಾಡಿರ್ತಾರೆ? ಹೊಂದಿರುತ್ತಾರೆ. ಪ್ರಜೆಗಳೇ ಪರಮಾಧಿಕಾರವು ಕೂಡ ಹೊಂದಿರುತ್ತಾರೆ. ಪ್ರಜೆಗಳು ತಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡಿ ಅವರಿಂದ ಏನು ನಡೆಸ್ತಾರಲ್ಲ ಆ ರಾಜಕೀಯ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ಅಂತ ನಾವು ಕರಿತೀವಿ. ಮತ್ತು ಇದರಲ್ಲಿ ಏನು ಕಾಣ್ತೀವಪ್ಪ ಅಂದರೆ ಇದು ಸರ್ಕಾರ, ಇದು ಪ್ರಜೆಗಳ ಸರ್ಕಾರವಾಗಿರ್ತದೆ. ಪ್ರಜೆಗಳ ಹಿತರಕ್ಷಣೆ, ಅದರ ಗುರಿಗಳು, ಅದರ ನೀತಿ, ಕಾನೂನು ಎಲ್ಲವೂ ಕೂಡ ಈ ಪ್ರಜೆಗಳ ಹಿತರಕ್ಷಣೆಗೆ ಸೇರಿ ಮಾಡುವಂತಹ ಕಾರ್ಯ ಇರ್ತದೆ ಅದರಲ್ಲಿ. ಇಲ್ಲಿ ಆಡಳಿತ ಏನದಲ್ಲ ಅದು ಜನಪ್ರತಿನಿಧಿಗಳಿಂದಲೇ ಆಗಿರುತ್ತದೆ. ಇದರಲ್ಲಿ ಎಲ್ಲರೂ ಕೂಡ ಏನು ಸಮಾನತೆ ಇಲ್ಲಿ ಅವಕಾಶ. ಪ್ರಜಾಪ್ರಭುತ್ವದಲ್ಲಿ ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಸಮಾನ ಅವಕಾಶವನ್ನು ಕಲ್ಪಿಸಲಾಗಿರ್ತದೆ ಈ ಡೆಮೋಕ್ರಸಿಯಲ್ಲಿ. ಅಂದರೆ ಯಾವ ಜಾತಿ, ಜನಾಂಗ, ಧರ್ಮ ಯಾವುದೇ ಇಲ್ಲದೆ ಎಲ್ಲರೂ ಕೂಡ ಸಮಾನತೆ ಎಂಬುದು ಅವಕಾಶ ಈ ಪ್ರಜಾಪ್ರಭುತ್ವ ಕಲ್ಪಿಸುತ್ತದೆ. ಮತ್ತು ಈ ಕ್ರಮಬದ್ಧ ಚುನಾವಣೆ ನಡೆದು ಜನಪರ ನಿರ್ಧಾರಗಳನ್ನೇನಲ್ಲ ಅದರಲ್ಲಿ ಕೈಗೊಳ್ಳಲಾಗ್ತದೆ. ಅದಕ್ಕೆ ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರುವ ರಾಷ್ಟ್ರ ಅಂತ ಕರಿತೀವಿ. ಇದು ಪ್ರಜಾಪ್ರಭುತ್ವ ಸರ್ಕಾರದ ಪದ್ಧತಿ. ಈಗ ಸರ್ವಾಧಿಕಾರತ್ವ, ಈ ಸರ್ವಾಧಿಕಾರತ್ವ ಸರ್ಕಾರ, ಇದು ಸರ್ವಾಧಿಕಾರ ಅಂದರೆ ಸರ್ಕಾರದಲ್ಲಿ ಏನು ಪಟ್ಟಾಭಿಷಕ್ತನಾಗಿರದ ವ್ಯಕ್ತಿಯೊಬ್ಬನಲ್ಲಿ ಎಲ್ಲ ಅಧಿಕಾರವು ಕೇಂದ್ರೀಕೃತವಾಗಿರುತ್ತದೆ. ಸರ್ವಾಧಿಕಾರ ಸರ್ಕಾರದ ಎಲ್ಲ ಒಂದು ಪಟ್ಟಾಭಿಷೇಕನಾಗಿರ್ತಾನಲ್ಲ ಆ ವ್ಯಕ್ತಿ, ಆ ವ್ಯಕ್ತಿಗೆ ಎಲ್ಲ ಅಧಿಕಾರವನ್ನು ಸ್ವೀಕರಿಸಲಾಗಿರುತ್ತದೆ. ಇವರು ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಬೆಲೆ ಕೊಡುವುದಿಲ್ಲ. ನೋಡಿ, ಪ್ರಜಾಪ್ರಭುತ್ವ ಏನು ಮೌಲ್ಯಗಳಿರ್ತಲ್ಲ ಅದನ್ನು ಇವರು ಬೆಲೆ ಕೊಡುವುದಿಲ್ಲ. ಇದು 20ನೇ ಶತಮಾನದ ಆರಂಭದಲ್ಲಿ ಏನಪ್ಪ ಅಂದರೆ ಜರ್ಮನಿಯ ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಅಂದರೆ ನಾಜಿ ಪಕ್ಷ, ಇಟ್ಲಿ ಮುಸ್ಲೋನಿ. ಈ ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ನಾಜಿ ಪಕ್ಷ, ಇಟ್ಲಿಯ ಮುಸ್ಲೋನಿ ಫ್ಯಾಸಿಸಂ ಸರ್ವಾಧಿಕಾರಿಗಳಾಗಿದ್ದರು. ಈ ರೀತಿ ಅವರು ಸರ್ಕಾರದ ಪದ್ಧತಿ ಸರ್ವಾಧಿಕಾರತ್ವದಲ್ಲಿ ಕಾಣ್ತೀವಿ. ನಾಲ್ಕನೇದಾಗಿ ಸೈನಿಕ ಸರ್ವಾಧಿಕಾರ, ಮಿಲಿಟರಿ ಸೈನಿಕ ಸರ್ವಾಧಿಕಾರ. ಇದು ಯಾವುದಪ್ಪ ಅಂದರೆ, ಈ ಅಧಿಕಾರವು ಸೈನ್ಯದ ಉನ್ನತ ಅಧಿಕಾರಿಯ ನಿಯಂತ್ರಣದಲ್ಲಿರುತ್ತದೆ. ನೋಡಿ, ಅಲ್ಲಿ ರಾಜ ಇರಬೇಕು, ಇಲ್ಲಿ ಜನರು, ಇಲ್ಲಿ ಒಂದು ಸರ್ವಾಧಿಕಾರ ಒಬ್ಬ ಅಭಿಷೇಕ ಮಾಡಿ ಆ ವ್ಯಕ್ತಿಗೆ. ಇದ್ರ ಸೈನಿಕದಲ್ಲಿ ಆಗಿಲ್ಲ, ಸೈನ್ಯದ ಎಲ್ಲ ಉನ್ನತ ಅಧಿಕಾರಿಗಳ ನಿಯಂತ್ರಣದಲ್ಲಿರ್ತದೆ. ಇಂತಹ ಸರ್ಕಾರಕ್ಕೆ ಏನಪ್ಪ ಅಂದರೆ ಪ್ರಜೆಗಳು ವಾಕ್ ಸ್ವತಂತ್ರ ಕೂಡ ಅಲ್ಲಿ ಕಸಿದುಕೊಳ್ಳುತ್ತದೆ. ಅಂದರೆ ಪ್ರಜೆಗಳಿಗಲ್ಲಿ ಯಾವ ಸ್ವತಂತ್ರವೂ ಕೂಡ ಇರುವುದಿಲ್ಲ, ಸ್ವತಂತ್ರವನ್ನು ಇರುವುದಿಲ್ಲ. ಇವರು ಪ್ರಜಾಪ್ರಭುತ್ವ ಕೂಡ ಅವರು ಬೇರೆ, ಸರ್ವಾಧಿಕಾರತ್ವದ್ದು ಬೇರೆ, ರಾಜಪ್ರಭುತ್ವದೇ ಬೇರೆ ಮತ್ತು ಈ ಸೈನಿಕ ಸರ್ವಾಧಿಕಾರಿದ ಬೇರೆ. ಅಂದರೆ ಇಲ್ಲಿ ಯಾವುದು ಸ್ವತಂತ್ರ ಕೂಡ ಇರುವುದಿಲ್ಲ. ಪಾಕಿಸ್ತಾನದಲ್ಲಿ ಕೆಲವು ಅವಧಿಯಲ್ಲಿ ಸೈನಿಕ ಸರ್ಕಾರ ಆಡಳಿತವನ್ನು ನಡೆಸುತ್ತಿತ್ತು. ಕೆಲವು ಕಾಲ ಅಲ್ಲಿ ಪಾಕಿಸ್ತಾನದಲ್ಲಿ ನಾವು ನೋಡಬಹುದು. ಇಂತಹ ಸರ್ಕಾರಗಳಿಗೆ ಏನಪ್ಪ ಅಂದರೆ, ಸೈನಿಕ ಸರ್ಕಾರದಲ್ಲಿ ಪ್ರಜೆಗಳಿಗೆ ವಾಕ್ ಸ್ವತಂತ್ರ ಕಸಿದುಕೊಳ್ತಾರೆ. ನ್ಯಾಯಾಂಗಗಳು ಕೂಡ ಏನಾಗಿರ್ತದಪ್ಪ ಅಂದರೆ ಒಂದು ಸೈನಿಕ ಹಿಡಿತದಲ್ಲಿಯೇ ಕೂಡ ಇರ್ತದೆ. ನ್ಯಾಯಾಂಗ ವ್ಯವಸ್ಥೆಯು ಕೂಡ ಈ ಸೈನಿಕ ಅಧಿಕಾರದಲ್ಲಿಯೇ ಇರುತ್ತದೆ. ಇದು ನಾಲ್ಕನೇದು. ಐದನೇದು ಮತ್ತು ಲಾಸ್ಟಾಗಿ ಕಮ್ಯುನಿಸ್ಟ್ ಸರ್ಕಾರ. ಕಮ್ಯುನಿಸ್ಟ್ ಸರ್ಕಾರ ಹೆಂಗಪ್ಪ ಅಂದರೆ, ಈ ಸರ್ಕಾರದಲ್ಲಿ ಜನರಿಗೆ ನಿರ್ಬಂಧಿತ ಸ್ವಾತಂತ್ರ್ಯವಿರುತ್ತದೆ. ಇಲ್ಲಿ ಸರ್ಕಾರ ಹೆಂಗಪ್ಪ ಅಂದರೆ ಜನರಿಗೆ ಎಲ್ಲ ಸ್ವಾತಂತ್ರ್ಯ ಇರಲ್ಲ, ಕೆಲವಕ್ಕೆ ನಿರ್ಬಂಧಿತ ಸ್ವಾತಂತ್ರ್ಯವಿರುತ್ತದೆ. ಕಮ್ಯುನಿಸ್ಟ್ ಸರ್ಕಾರವು ಹೊರತುಪಡಿಸಿ ಬೇರೆ ಸರ್ಕಾರಗಳು ಈ ದೇಶದಲ್ಲಿ ಇರುವುದಿಲ್ಲ. ನೋಡಿ, ಕಮ್ಯುನಿಸ್ಟ್ ಏನಿದೆ ಅಲ್ಲ, ಆ ಕಮ್ಯುನಿಸ್ಟ್ ಪಕ್ಷ ಒಂದಿದ್ದರೆ ಬೇರೆ ಯಾವುದೇ ದೇಶದ ಸರ್ಕಾರ, ಬೇರೆ ಯಾವುದೇ ಸರ್ಕಾರಗಳು ಆ ದೇಶದಲ್ಲಿ ಇರೋಕ್ಕೆ ಸಾಧ್ಯವಿಲ್ಲ. ಇಂತಹ ಸರ್ಕಾರಗಳು ಏನಪ್ಪ ಅಂದರೆ ಖಾಸಗಿ ಒಡೆತನಕ್ಕೆ ಆಸ್ಪದ ಕೊಡುವುದಿಲ್ಲವಾದ್ದರಿಂದ ಉತ್ಪಾದನೆಗೊಂಡ ಎಲ್ಲವೂ ಕೂಡ ಏನು ರಾಷ್ಟ್ರೀಕರಣಗೊಳ್ಳುತ್ತದೆ. ಯಾವ್ಯಾವಪ್ಪ ಅಂದರೆ ಉದಾಹರಣೆಗೆ ಯಾವುದು ರಾಷ್ಟ್ರ? ಚೀನಾ, ಉತ್ತರ ಕೊರಿಯಾ ಮತ್ತು ಕ್ಯೂಬಾ ದೇಶಗಳಲ್ಲಿ ಈ ಸರ್ಕಾರವು ಅಸ್ತಿತ್ವದಲ್ಲಿದೆ. ಕಮ್ಯುನಿಸ್ಟ್ ಸರ್ಕಾರ ಅಂದರೆ ಖಾಸಗಿತನ ಕ್ಯೂಬಾದಲ್ಲಿ, ಉತ್ತರ ಕೊರಿಯಾದಲ್ಲಿ, ಚೀನಾದಲ್ಲಿ, ಈ ದೇಶಗಳಲ್ಲಿ ಏನಪ್ಪ ಈ ಸರ್ಕಾರವು ಅಸ್ತಿತ್ವದಲ್ಲಿ ನಾವು ಕಾಣ್ತೀವಿ. ಹೀಗೆ ವಿವಿಧ ಬಗೆಯ ಸರ್ಕಾರದ ಪದ್ಧತಿಗಳು ನಾವು ಇವತ್ತು ಕ್ಲಾಸಿನಲ್ಲಿ ನೋಡಿದ್ದೆವು. ನಮ್ಮದು ಭಾರತದ್ದು ಪ್ರಜಾಪ್ರಭುತ್ವ, ಡೆಮೋಕ್ರಸಿ.